Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to new vlog. ಇವತ್ತು ಮತ್ತೆ ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಊರಲ್ಲಿದ್ದೀನಿ. ಬ್ಯಾಂಗ್ಳೂರಿಂದ ಮೊನ್ನೆ ತಾನೇ ರಿಟರ್ನ್ ಆದೆ, ಸಂಡೇ ಬಂದೆ. ಇವತ್ತು ನಮ್ಮೂರಲ್ಲಿ ಊರಹಬ್ಬ ಮಾಡ್ತಾಯಿದ್ದಾರೆ, ನಾಡ್ ಮಾರಮ್ಮನ ಹಬ್ಬ ಅಂತ ಮಾಡ್ತಾರೆ. ಸೊ ಹಾಗಾಗಿ ಆ ಹಬ್ಬಕ್ಕೋಸ್ಕರ ಬಂದಿದ್ದೀವಿ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ, ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಮನೇಲೆಲ್ಲ ಪೂಜೆ ಮಾಡಿ ತಂಬಿಟ್ಟು ಆರತಿ ಇರುತ್ತೆ, ಸೊ ಊರೊಳಗಡೆ ತೊಗೊಂಡು ಹೋಗಬೇಕು. ಸೊ ಹಾಗಾಗಿ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಾನ್ ವೆಜ್ ಇರೋದ್ರಿಂದ ನಮ್ಮನೇಲಿ ನಾನ್ ವೆಜ್ ಮಾಡಲ್ಲ, ನಾರ್ಮಲ್ ಆರತಿ ಕೊಡಬೇಕಲ್ಲ, ಹಾಗಾಗಿ <clears throat> ಆರತಿ ಕೊಡ್ತಾ ಇದ್ದೀವಿ ಅಷ್ಟೇ. ಸೊ ಆ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಪ್ರತಿಯೊಂದು ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ. ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವೀಡಿಯೋಸ್ನ ಬರ್ತಾ ಹಾಕ್ತಾನೇ ಇರ್ತೀನಿ ಪ್ರತಿಯೊಂದು. ಆ್ಯಂಡ್ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಸ್ವಲ್ಪ ಡಿಲೇ ಆಯಿತು ಅಷ್ಟೇ. ಅಷ್ಟು ಬಿಟ್ಟರೆ ವ್ಲಾಗ್ಗಳು ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ ಇನ್ಮೇಲೆ. <clears throat> ಸ್ವಲ್ಪ ಇನ್ನೂ ವಾಯ್ಸ್ ಹಾಗೇ ಇದೆ, ಕಫ ಹೋಗಿಲ್ಲ, ಕೆಮ್ಮು ಹಾಗೆ ಸೇರ್ಕೊಂಡ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಬೇಗ ಬೇಗ ಟೈಮ್ ಇಲ್ಲ, ಹಾಗಾಗಿ ಗ್ಯಾಪಲ್ಲಿ ವ್ಲಾಗ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ಕ್ಯಾಪ್ಚರ್ ಮಾಡಿ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಬನ್ನಿ, ಬೇಗ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ. ದೇವ್ರ ಮನೇನ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಆ ಬೇವಿನ ಸೊಪ್ಪು ಎಲ್ಲ ಮುಡಿಸಿ, ಅದೆಲ್ಲ ಹೂವು ಎಲ್ಲ ಹಾಕಿ, ಸ್ವಲ್ಪ ಸಾಮಂತಿಗೆ ಹೂವು ತರಿಸಿದ್ವಿ. ದಾಸವಾಳವನ್ನು ಬಿಟ್ಟಿತ್ತು, ಬರೀ ಅದನ್ನೇ ಮುಡಿಸಿದ್ರೆ ಸ್ವಲ್ಪ ಖಾಲಿ ಖಾಲಿ ಅನಿಸುತ್ತೆ ಅಂತ ಹೇಳಿಬಿಟ್ಟು, ಸೊ ದಾಸವಾಳ ಹೂವು ಜೊತೆ ಸಾಮಂತಿಗೆ ಹೂವನ್ನು ಮುಡಿಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಅಲ್ಲಿಗೆ ತಂಬಿಟ್ಟು ಮತ್ತು ಮೊಸರನ್ನ ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ನಾವು ನಾನ್ ವೆಜ್ ಮಾಡಲ್ವಲ್ಲ, ಸೊ ಹಾಗಾಗಿ ಅದೇ ಮನೇಲಿ ಏನು ಮಾಡಿದ್ದೀವಿ, ತಂಬಿಟ್ಟು ಮತ್ತು ಮೊಸರನ್ನ ಅದನ್ನೇ ದೇವ್ರಿಗೆ ಏನು ಕೊಡ್ತಿದ್ದೀವೋ ಅದನ್ನೇ ದೇವ್ರ ಮುಂದೆನೂ ಎಡೆ ಇಟ್ಟಿದ್ದೀವಿ. ಇಲ್ಲೆಲ್ಲ ಆರತಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಇದೇ ರೀತಿಯಾಗಿ ರೆಡಿಯಾಗಿದ್ದೀನಿ. ವಾಯ್ಸು ಇನ್ನೂ ಸ್ವಲ್ಪ ಸರಿ ಹೋಗಿಲ್ಲ, ಕೆಮ್ಮು ಬೆ <coughs> ಕೆಮ್ಮು ಹೋಗ್ತಾನೇ ಇಲ್ಲ ನನಗೆ. ಮೆಡಿಸಿನ್ ತೊಗೊಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಕ್ಯೂರ್ ಆಗ್ತಾಯಿದೆ. ವಾಯ್ಸು ಸ್ವಲ್ಪ ಇನ್ನೂ ಹಾಗೇ ಇದೆ. ಸೊ ಹಾಗಾಗಿ ಆ್ಯಂಡ್ ನಾನು ಈ ರೀತಿಯಾಗಿ ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಆ್ಯಂಡ್ ಸುಸ್ತಾಗ್ತಿತ್ತು, ಇನ್ನೂ ಹುಷಾರಾಗದೇ ಇರೋ ಕಾರಣ ಏನು ಮಾಡೋದಕ್ಕೂ ಇಂಟ್ರೆಸ್ಟ್ ಆಗ್ತಾಯಿಲ್ಲ. ಸೊ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವಾಗ ಆರತಿ ಎತ್ಕೊಂಡು ಬಂದಿದ್ದೀವಿ ಊರೊಳಗಡೆ. ಫಸ್ಟು ಊರ ಎಂಟ್ರೆನ್ಸಲ್ಲೇ ಎಲ್ಲರೂ ಆರತಿ ತೊಗೊಬಂದಮೇಲೆ ಈ ಥರ ಇಲ್ಲಿ ಅಮ್ಮನ ಎತ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಇಲ್ಲಿಂದ ಪೂಜೆಯಿಂದ ಹೊರಡ್ತೀವಿ. ಇವಾಗ ಇಲ್ಲಿಂದ ಊರ ಮಧ್ಯಕ್ಕೆ ಹೋಗಬೇಕು. ಸೊ ಹಾಗಾಗಿ ಆರತಿ ಎತ್ಕೊಂಬಂದಿರೋರೆಲ್ಲ ಇಲ್ಲೇ ನಿಂತ್ಕೊಂಡು ಇಲ್ಲಿಂದ ಜೊತೆಲೇ ಜೊತೆಲೇ ಹೋಗ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ. ಮಧ್ಯೆ ಮಧ್ಯೆ ಊರೊಳಗಡೆ ಹೋಗ್ತಾ ಹೋಗ್ತಾ ಎಲ್ಲರೂ ಆ್ಯಡ್ ಆಗ್ತಾರೆ. ಆ್ಯಂಡ್ ಊರಿಂದ ಸ್ವಲ್ಪ ಆ ಕಡೆ ಇರೋರೆಲ್ಲ, ದೂರ ಇರೋರು, ಅಂದರೆ ರೋಡಿಂದ ಆಚೆ ಇರೋರೆಲ್ಲ ಇವಾಗ ಬಂದು ಜಾಯ್ನ್ ಆಗ್ತಿರ್ತೀವಿ. ಹಾಗಾಗಿ ಸೊ ಈಗ ಊರಿನ ಮಧ್ಯೆ ತಂದು ಈ ಥರ ಎಲ್ಲ ಮಂಟಪ ರೆಡಿ ಮಾಡಿಟ್ಟಿರ್ತಾರೆ. ಸೊ ಅಲ್ಲಿ ಅಮ್ಮನ್ನ ತೊಗೊಬಂದು, ಅದೇ ಮಾರಮ್ಮ, ನಾವು ನಾಡು ಮಾರಮ್ಮನ ಹಬ್ಬ ಅಂತ ಮಾಡೋದಲ್ವ, ಸೊ ಹಾಗಾಗಿ ಮಾರಮ್ಮನ ತಂದು ಕೂರಿಸಿದ್ದಾರೆ. ಇಲ್ಲಿ ಅಗಸರು ಪೂಜೆ ಮಾಡೋದು. ಆ್ಯಂಡ್ ಇಲ್ಲೆಲ್ಲ ಆರತಿ ತಟ್ಟೆಲ್ಲ ಇಟ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಬದಿಲೆಲ್ಲ ರೆಡಿ ಮಾಡಿ ತ ಆರತಿ ತಟ್ಟೆಗಳೆಲ್ಲ ನಾವೇನು ತಂದಿರ್ತೀವಲ್ಲ ಅದನ್ನೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ವಿ. ಆ್ಯಂಡ್ ಲೈನಿಗೆ ಒಂದು ಕಡೆಯಿಂದ ನಿಲ್ಲಿಸ್ಬಿಡ್ತಾರೆ ಆ ಕಡೆ ಈ ಕಡೆ ಅಂತ. ಆ್ಯಂಡ್ ಫಸ್ಟು ಇವಾಗ ಇಲ್ಲಿ ಏನು ಮಾಡ್ತಾರೆ ಅಂದರೆ ಮರಿ ಕಡ್ದು ಮಾಡೋದ್ರಿಂದ ಸೊ ಲಿಂಗಾಯತರುಗಳೊಂದು ಮೂರು ಮನೆಯವ್ರು ಇದ್ದಾರಂತೆ. ಸೊ ಹಾಗಾಗಿ ಅವ್ರುಗಳು ಫಸ್ಟು ಬಂದು ಪೂಜೆ ಮಾಡ್ಕೊ ಹೊರ್ಟೋಗ್ಬಿಡ್ತಾರೆ, ಯಾಕೆಂದರೆ ಅವ್ರ ಮಾಂಸ ಎಲ್ಲ ಮುಟ್ಟಲ್ವಲ್ಲ, ಹಾಗಾಗಿ ಅಷ್ಟರಲ್ಲಿ ಅಂಟು ಮುಂಟು ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಮೂನು ಮೂರು ಮನೆಯವ್ರು ಸೇರಿಕೊಂಡು ಬಂದು ಪೂಜೆ ಮಾಡ್ಕೊಂಡು ಹೊರಟು ಆದಮೇಲೆ ನಾವು ಹಬ್ಬನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಅಂದರೆ ಮರಿಗೆಲ್ಲ ಬಲಿ ಕೊಟ್ಟು ಪೂಜೆ ಮಾಡ್ಕೊಳ್ಳೋದೆಲ್ಲ ಪದ್ಧತಿ ಇದೆ. ಸೊ ಹಾಗಾಗಿ ಅವ್ರು ಮಾಡ್ಕೊಳ್ತಾಯಿದ್ರು, ಅದನ್ನೇ ನೋಡ್ತಾ ಇದ್ವಿ. ತುಂಬ ಬಿಸಿಲು ಬೇರೆ ಇತ್ತು, ನಿಂತ್ಕೊಳ್ಳೋದಕ್ಕೂ ಆಗ್ತಾ ಇರಲಿಲ್ಲ. ಆಲ್ಮೋಸ್ಟ್ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ನಿಂತಿದ್ದೀವಿ ಅಂತಲೇ ಅಂದ್ಕೊಳ್ಳಿ. ಅಲ್ಲಿ ಅಷ್ಟು ಬಿಸಿಲು ಹೊಡಿತಾ ಇತ್ತು ಬೇರೆ. ಅಂದರೆ ಬೇಗ ಮುಗಿದ್ರೆ ಸಾಕು ಅನ್ನೋ ಥರ ಆಗ್ತಾಯಿತ್ತು, ಸುಸ್ತಾಗ್ತಿತ್ತು. ಅಂದರೆ ನಾವು ತಿಂಡಿ ಯಾರೂ ಮಾಡೋ ಹಾಗಿಲ್ಲ, ಆರತಿ ತೊಗೊಂಡೋಗೋರು. ಸೊ ಹಾಗಾಗಿ ಎಲ್ರಿಗೂ ಸುಸ್ತಾಗ್ತಾ ಇರುತ್ತೆ, ಮೊದಲೇ ಬಿಸಿಲು ಕೇಳಬೇಕಾ. ಸೊ ಹಾಗಾಗಿ
ಇಲ್ಲ ಸಿಕ್ಕಿದ್ದು ನಮ್ ಡ್ಯಾನ್ಸ್ ಹೊಡ್ಯಕ್ ಹಿಂಗ್ ಹಾಕೊಂಡ್ ಬರ್ಬೇಕು.
ಏನು ಕಾಣ್ತಾನೆ ಇಲ್ಲ. ಎಲ್ಲಾರು ಹಿಂಗ್ ನಿಂತ್ಕೊಳ್ಳಿ, ನಾನ್ ನಿಂತ್ಕೋತೀನಿ. ಆಂಟಿ, ಶಾಂತಮ್ಮ ಆಂಟಿ, ಒಂಚೂರು ಹಿಂಗ್ ಕ್ರಾಸ್ ಆಗಿ ನಿಂತ್ಕೊಳ್ಳಿ.
ಸರ್ಗ್ ಬಿಟ್ಬಿಟ್ಯಾ ಕಣೋ.
ಕರ್ಕೊಂಬಂದೆ.
ಸರ್ಗ್ ಸರ್ಗು.
ಸೊ ಮೇಕೆಗಳಿಗೆ ಫಸ್ಟ್ ಹೊತ್ತೆಲ್ಲ ತೀರ್ಥ ಹಾಕಿ ಪೂಜೆ ಮಾಡಿ ಅದು ಬಲಿ ಕೊಟ್ಟ ಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡೋದ್ರಿಂದ ಸೊ ತುಂಬ ಸತಾಯಿಸ್ತಾ ಇದ್ವು ಅವಂತೂ. ನೋಡೋದು ಅದು ನೋಡ್ಕೊಂಡು ನೋಡಿಕೊಂಡೇ ತಲೆನೋವು ಬಂದ್ಬಿಡ್ತಾಯಿತ್ತು ನಮಗಂತೂ, ಇಷ್ಟೊತ್ತಿಗೆ ಮುಗಿಯುತ್ತೆ ಅನ್ನೋ ಥರ ಆಗ್ತಾಯಿತ್ತು. ಸೊ ಫ ಹೆಂಗೋ ಎಲ್ಲ ಟ್ರೈ ಮಾಡ್ತಾಯಿದ್ರು, ಎಲ್ಲ ನಿಂತ್ಕೊಂಡು ಎಲ್ಲ ಬೇಗ ಪೂಜೆ ಆಗೋ ಥರ ಟ್ರೈ ಮಾಡ್ತಾಯಿದ್ರು. ಬಟ್ ಆದರೂ ಡಿಲೇ ಆಗ್ತಾನೇ ಇತ್ತು. ಬಿಸಿಲು ಬೇರೆ ತಲೆ ಮೇಲೆ ಸುಡ್ತಿರೋದ್ರಿಂದ ಅಷ್ಟು ತಲೆನೋವು ಬರ್ತಾಯಿತ್ತು. ಕುತ್ಕೊಂಡ್ಬಿಟ್ಟಿದ್ವಿ ಕೆಳಗಡೆ, ನಾವು ಕೆಳಗಡೆ ಕುತ್ಕೊಂಡು ವೀಡಿಯೋ ಮಾಡ್ತಾ ಇರೋದು. ಸೊ ಹಾಗಾಗಿ ಆ್ಯಂಡ್ ಈ ಹಬ್ಬದಲ್ಲಿ ಎಲ್ಲರ ಮನೇಲೂ ನಾನ್ ವೆಜ್ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ನಾನ್ ವೆಜ್ ಮಾಡಲ್ಲ. ಸೊ ಅದು ಅದ್ರ ಬಗ್ಗೆ ಮಾತಾಡೋದಕ್ಕೂ ನಂಗೆ ಇಷ್ಟ ಇಲ್ಲ. ಆ್ಯಂಡ್ ಬಟ್ ನಮ್ಮ ಮನೇಲಿ ಮಾಡಲ್ಲ ಅಷ್ಟೇ. ಇನ್ನು ಮುಂದಕ್ಕೆ ನೋಡೋಣ, ನಾವು ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, ಬಟ್ ಅದು ಹೇಳ್ತೀನಿ ಮಾಡಿದಾಗ, ಓಕೆನಾ? ಆ್ಯಂಡ್ ಇಲ್ಲಿಗೆ ಜಾಸ್ತಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದ್ರೆ ನಮ್ಮ ಮನೇಲಿ ಏನೂ ಇಲ್ಲ, ಸಿಂಪಲ್ ಪುಳ್ಚಾರು ಮನೇಲಿ ಮಾಡೋದು ಏನು ತೋರ್ಸೋದಕ್ಕಾಗತ್ತಲ್ವ. ಸೊ ಹಾಗಾಗಿ <clears throat> ಹಬ್ಬದ ಮಾತ್ರ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮೂರುಗಳಲ್ಲಿ ಯಾವ ರೀತಿ ಹಬ್ಬ ಮಾಡುತ್ತೆ ಅಂತಲೂ ಕಮೆಂಟ್ ಮಾಡಿ, ಆಯಿತಾ? ಎಲ್ಲ ಊರಲ್ಲೂ ಸೇಮ್ ನಡೆಯುತ್ತೆ, ಬಟ್ ನಾನು ಇದು ಎರಡನೇ ವರ್ಷ ನೋಡ್ತಾ ಇರೋದು, ಊರ ಹಬ್ಬ ಮಾಡ್ತಾ ಇರೋದು. ಅಂದರೆ ಲಾಸ್ಟ್ ಇಯರು ಮತ್ತು ಈ ಇಯರೇ ಮಾಡಿ ನೋಡಿರೋದು ಹಬ್ಬನ ಯಾವ ರೀತಿ ಮಾಡ್ತಾರೆ ಅಂತ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಮನೇಲಿ ನಾನೇನು ಮಾಡ್ಕೊಂಡೇ ಇಲ್ಲ, ಯಾಕೆಂದರೆ ಇಷ್ಟೇ ಎಂಡ್ ಮಾಡಿಬಿಡೋಣ, ಮನೇಲಿ ಇನ್ನೇನಿರುತ್ತೆ ನಾರ್ಮಲ್ ಅದೇ ಅಂತ ಅಂದ್ಬಿಟ್ಟು ನಾನು ಏನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಆ್ಯಂಡ್ ಇದಿಷ್ಟೇ. ಪ್ಲೀಸ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೇಗ ಬೇಗ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ thanks for watching.